ಇವತ್ತು ಜಾತ್ಯತೀತ ಜನತಾದಳ ಪಕ್ಷದ ಕಚೇರಿಯಲ್ಲಿ ಪ್ರೆಸ್ ಮೀಟನ್ನು ಕರೆಯುವ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಸಮನ್ವಯ ಸಭೆ ಏನು ಬೆಂಗಳೂರಲ್ಲಿ ಜಂಟಿಯಾಗಿ B J P ಮತ್ತು ಜನತಾದಳ ಪಕ್ಷ ಯಾವ ಥರ ಅಲ್ಲೊಂದು ಮೀಟಿಂಗ್ ಆಯಿತು, ಅದೇ ರೀತಿಯಾಗಿ ಇವತ್ತು ಬರುವ ಏಳನೇ ತಾರೀಕು ಒಂದು ಮೀಟಿಂಗ್ ನಮ್ಮ ಎರಡು ಪಕ್ಷಗಳ ನಡುವೆ ಒಂದು ಸಮ್ಮೇಳನ ಆಗ್ತಾಯಿದೆ. ಅದರ ಉದ್ದೇಶವಾಗಿ ಇವತ್ತು ಪೂರ್ವಭಾವಿ ಸಭೆ ಒಂದು ಕರೆದಿದ್ದೀವಿ ನಮ್ಮ ಕಚೇರಿಯಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶರಣಗೌಡ ಕಂದಕೂರಿ ಶಾಸಕರು ಕೂಡ ಬರೋರಿದ್ದರು. ಅವರ ಒಂದು ಖಾಸ ವ್ಯಕ್ತಿಯವರೊಬ್ಬರು ಆಕ್ಸಿಡೆಂಟ್ ಆಗಿದ್ದಕ್ಕಾಗಿ ಅವರು ಹೈದರಾಬಾದ್ ತೆರಳಬೇಕಾಯಿತು. ಆದ ಕಾರಣ ನಾವೆಲ್ಲ ಇವತ್ತು ಮುಖಂಡರುಗಳು, ಕಂಟೆಸ್ಟ್ ಮಾಡಿದಂಥ ಎಲ್ಲ ಕ್ಯಾಂಡಿಡೇಟ್ಗಳು, ಕಾರ್ಪೊರೇಟರ್ಗಳು ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರುಗಳು ಎಲ್ಲರೂ ಇವತ್ತಿನ ದಿನ ಒಂದು ಯಾವ ಥರ ಅದೊಂದು ಸಮ್ಮೇಳನ ಆಗಬೇಕು, ಜಂಟಿಯಾಗಿ ನಮ್ಮ ನಮ್ಮ ವಿಚಾರಗಳು, ನಮ್ಮ ನಮ್ಮ ಏನು ಕ್ಷೇತ್ರಗಳಲ್ಲಿ ಏನೇನು ತೊಂದರೆಗಳಿವೆ ಮಿಲನ ಆಗೋಕ್ಕೆ, ಅವೆಲ್ಲ ವಿಚಾರಗಳನ್ನು ಇವತ್ತು ಮನದಲ್ಲಿಟ್ಟುಕೊಂಡು ಇದೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಇವತ್ತು ಶಿವಕುಮಾರ್ ನಾಟಿಕರಣ್ಣವರು ಕೂಡ ಬಂದಿದ್ದಾರೆ. ಅವರು ಕೂಡ ಮೊನ್ನೆ ಹದಿಮೂರು ದಿನ ಸತತವಾಗಿ ನಮ್ಮ ಪಕ್ಷದ ಒಬ್ಬ ಪ್ರಧಾನ ಕಾರ್ಯದರ್ಶಿ ರಾಜ್ಯದ ಶಿವಕುಮಾರ್ ನಾಟಿಕರ್ ಅವರು ಇವತ್ತೇನು ಅಫ್ಜಲ್ಪುರ ಒಂದು ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿದರು. ಅವರು ಹದಿಮೂರು ದಿನ ಊಟ ಇಲ್ಲಾರದೆ ಉಪವಾಸ ಸತ್ಯಾಗ್ರಹ ಮಾಡಿದ್ದಕ್ಕಾಗಿ ಇವತ್ತು ಜಯ ಸಿಕ್ಕಿದೆ. ನೀರು ಸಂಪೂರ್ಣವಾಗಿ ಡ್ರೈ ಆಗಿತ್ತು, ಅಲ್ಲಿ ಇವತ್ತು ನೀರು ಬಿಡಲಾಗಿದೆ ನಾರಾಯಣಪುರ ಜಲಾಶಯದಿಂದ, ಅದಕ್ಕೆ ನಮಗೆ ಜಯ ಸಿಕ್ಕಿದೆ. ಹಿಂದೆ ಡ್ಯಾಮ್ ಕಟ್ಟಬೇಕಾದ್ರೂ ಕೂಡ ಜನತಾದಳ ಪಕ್ಷ ಬೇಕಾಗಿತ್ತು, ನೀರು ಹರಿಸ್ಬೇಕಾದ್ರೂ ಕೂಡ ಮತ್ತೆ ಜನತಾದಳದ ಒಂದು ಪುಡಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡಬೇಕಾಗಿತ್ತೆಂಬ ಒಂದು ಮೆಸೇಜ್ ತಮ್ಮ ಮುಖಾಂತರ ಜನರಿಗೆ ತಲುಪಬೇಕಾಗಿದೆ. ಇಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಒಂದು ಪ್ರಾದೇಶಿಕ ಪಕ್ಷ ಮಾಡೋದು ಮಾತ್ರ ಸಾಧ್ಯ ಎಂಬ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಪಕ್ಷಕ್ಕೆ ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಮುಳುಗುವ ಮುಳುಗೋಗಿದೆ ಜನತಾದಳ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಇದಕ್ಕಿಂತ ಮುಂಚೆ ಇಲ್ಲಿ ಜಿಲ್ಲಾಧ್ಯಕ್ಷರು ಕೂಡ ಕೊಟ್ಟಿದ್ದರು. ಅದೇ ಸ್ಟೇಟ್ಮೆಂಟಿಗೆ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಏನು ಇಚ್ಛೆ ಪಡ್ತಾ ಇದ್ದೀನಿ ಅಂದರೆ, ಚುನಾವಣೆ ಮುಗಿದ ಮೇಲೆ, ಈ ಎಂ ಪಿ ಚುನಾವಣೆ ಆದಮೇಲೆ ಯಾವ ಪಕ್ಷ ಮುಳುಗೋಗಿದೆ ಎಂಬುದು ಅವ್ರಿಗೆ ಅರಿವಾಗಿತ್ತು ಎಂಬ ಮಾತನ್ನು ಕೂಡ ತಮ್ಮ ಮಾಧ್ಯಮ ಮೂಲಕ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ.